ನಮಸ್ಕಾರ, ನಾನು ಡಾಕ್ಟರ್ ಭಾರತಿ ರಾಜಶೇಖರ್, ಹಾಸನದಲ್ಲಿ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರಾಗಿದ್ದೀನಿ. ಇಂದು 30ನೇ ತಾರೀಕು ಹಾಸನದಲ್ಲಿ ನಾವು ಪ್ರಜ್ವಲ್ ರೇವಣ್ಣನ ದುಷ್ಕೃತ್ಯ, ಅಂದರೆ ಈ ಒಂದು ಏನು ಲೈಂಗಿಕ ಒಂದು ಆಪಾದನೆ ಮೇಲೆ ಬಹಳಷ್ಟು ಸಂತ್ರಸ್ತ ಮಹಿಳೆಯರು ತೊಂದರೆಗೆ ಒಳಗಾಗಿದ್ದಾರೆ. ಅದರಿಂದ ಒಂದು ಜನಪರ ಹೋರಾಟವನ್ನು ನಾವು ನ್ಯಾಯ ದೊರಕಿಸಿ, ಸಂತ್ರಸ್ತರಿಗೆ ನ್ಯಾಯ ದೊರಕಿಸಬೇಕು, ಆಪಾದಿತನಿಗೆ ನ್ಯಾಯಬದ್ಧವಾಗಿ ಒಂದು ವಿಚಾರಣೆ ನಡೆದು ಅವರಿಗೆ ಶಿಕ್ಷೆ ಆಗಬೇಕು, ಮತ್ತು ಪೆನ್ ಡ್ರೈವ್ನ ಹರಡಿರ್ತಕ್ಕಂಥವ್ರಿಗೂ ಸಹ ಶಿಕ್ಷೆ ಆಗಬೇಕು ಅಂತ ನಾವೊಂದು ಜನಪರ ಮಹತ್ ಹೋರಾಟವನ್ನು 30ನೇ ತಾರೀಕು ಬೆಳಗ್ಗೆ 10:30ಗೆ ಹೇಮಾವತಿ ಪ್ರತಿಮೆಯಲ್ಲಿ ಒಳಗೊಂಡಿದ್ದೀವಿ. ದಯವಿಟ್ಟು ಎಲ್ಲ ಮಹಿಳೆಯರು, ಪುರುಷರು ಈ ಒಂದು ಹೋರಾಟಕ್ಕೆ ಬರಬೇಕು. ಇದು ಸಮಾಜಕ್ಕೆ ಒಂದು ಬಹಳ ಒಂದು ಕಂಟಕವಾದ ವಿಷಯ. ನಿಮ್ಮ ಎಲ್ಲರ ಶಕ್ತಿಯನ್ನು ನಾವು ತೋರಿಸಿ ಆ ಒಂದು ಆಪಾದಿತ ಯಾರು ಪ್ರಜ್ವಲ್ ರೇವಣ್ಣ, ಅವನು ತಕ್ಷಣ ದೇಶಕ್ಕೆ ಹೊರದೇಶದಿಂದ ದೇಶಕ್ಕೆ ಬರಬೇಕು, ಅವನ ಮೇಲೆ ಕಾನೂನಿನ ಕ್ರಮವನ್ನು ತಗೋಬೇಕು, ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು. ಜೊತೆಗೆ ಪೆನ್ ಡ್ರೈವನ್ನು ಹರಡಿರ್ತಕ್ಕಂಥವ್ರಿಗೂ ಸಹ ವಿಚಾರಣೆ ನಡೆದು ಅದರ ಪ್ರಕಾರ ಒಂದು ಶಿಕ್ಷೆಯನ್ನು ನೀಡಬೇಕು, ಮಹಿಳೆಯರಿಗೆ ಸುರಕ್ಷತೆಯನ್ನು ನೀಡಬೇಕು ಅಂತ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. karnataka ದ ಮತ್ತು ಬೇರೆ ರಾಜ್ಯಗಳಿಂದ ಬಹಳಷ್ಟು ಜನ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ನಿಮ್ಮೆಲ್ಲರಲ್ಲೂ ಒಂದು ವಿನಂತಿ, ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಈ ಹೋರಾಟದಲ್ಲಿ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಈ ಹೋರಾಟದಲ್ಲಿ ನಮಗೆ ನ್ಯಾಯ ದೊರಕಬೇಕು. ದಯವಿಟ್ಟು ಎಲ್ಲರೂ ಬಂದು ಈ ಒಂದು ಹೋರಾಟ ಇದೇ ತಿಂಗಳು 30ನೇ ತಾರೀಕು ಬೆಳಗ್ಗೆ 10:30ಗೆ ಹೇಮಾವತಿ ಪ್ರತಿಮೆ ಮುಂದೆಯಿಂದ ಈ ಒಂದು ಹೋರಾಟ ನಾವು ಹಮ್ಮಿಕೊಂಡಿದ್ದೀವಿ. ಅದನ್ನು ನಾವು DC ಆಫೀಸ್ನ ಮುಂದೆ ಹೋರಾಟವನ್ನು ಅಂತ್ಯಗೊಳಿಸ್ತೀವಿ. ನಮ್ಮ ಬೇಡಿಕೆಗಳನ್ನು ಅಲ್ಲಿ ರಾಜ್ಯ ಸರ್ಕಾರಕ್ಕೆ ಮತ್ತು ಬೇರೆ ಅಧಿಕಾರಿಗಳಿಗೆ ನಾವು ನೀಡಲಿದ್ದೀವಿ. ಎಲ್ಲ ಮಹಿಳೆಯರಿಗೆ ಜೊತೆಗೆ ಪುರುಷರಿಗೆ ನಮ್ಮ ಕಳಕಳಿಯ ವಿನಂತಿ, ದಯವಿಟ್ಟು ಈ ಹೋರಾಟಕ್ಕೆ ಬಂದು ನಮ್ಮ ಜನಪರ ಹೋರಾಟಕ್ಕೆ ಒಂದು ಶಕ್ತಿಯನ್ನು ನೀಡಿ ಮಹಿಳೆಯರಿಗೆ ಸುರಕ್ಷೆ ಬೇಕು ಅನ್ನುವ ಕೂಗು ರಾಷ್ಟ್ರಮಟ್ಟಕ್ಕೆ ತಲುಪಬೇಕು, ನಮಗೆ ನ್ಯಾಯ ದೊರಕಬೇಕು. ಖಂಡಿತವಾಗೂ ತಪ್ಪದೆ ಈ ಹೋರಾಟಕ್ಕೆ ಪಾಲ್ಗೊಳ್ಳಬೇಕು. ನಮಸ್ಕಾರ.